ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಸೀರಿಯಲ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಈಗಾಗಲೇ ಭಾಗ್ಯ ಮತ್ತು ತಾಂಡವ್ ಇಬ್ಬರು ದೂರ ಆಗಿದ್ದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಮತ್ತು ಇದೇ ವಿಚಾರವಾಗಿ ತಾಂಡವ್ ಕೂಡ ಶ್ರೇಷ್ಠನನ್ನು ಮದುವೆಯಾಗಿ ಒಂದು ಕಡೆ ಸಂತೋಷವನ್ನು ಬಯಸುತ್ತಿರುವಂತಹ ಶ್ರೇಷ್ಠ, ಮತ್ತೊಂದು ಕಡೆ ಈಗಾಗಲೇ ತೊಂದರೆ ಕೊಡಬೇಕು ಅಂದರೆ ಭಾಗ್ಯನಿಗೆ ನಾನು ತೊಂದರೆ ಕೊಡಬೇಕು ಅಂತ ಅಂದುಕೊಂಡಿರುವ ತಾಂಡವ್ ಇದೇ ವಿಚಾರವಾಗಿ ಮದುವೆಗೂ ಮುನ್ನ ಈಗಾಗಲೇ ಬ್ಯಾಂಕಿಂದ ಸಾಲಗಳನ್ನು ಮಾಡಿ, ಅಂದರೆ ಮನೆಯ ವಿಚಾರವಾಗಿ ಸಾಲ ಮಾಡಿ ಅದರ ಐದು ತಿಂಗಳ ಇ ಎಮ್ ಐಯನ್ನು ಕಟ್ಟದೇ ಇರುವಂತಹ ಸಂದರ್ಭದಲ್ಲಿ ಬ್ಯಾಂಕ್ನವರೆಲ್ಲರೂ ಕೂಡ ಬಂದು ಮನೆಯನ್ನು ಸೀಸ್ ಮಾಡಲು ಎಲ್ಲ ರೀತಿಯ ಡಾಕ್ಯುಮೆಂಟ್ ಮತ್ತು ದಾಖಲೆಗಳನ್ನು ಒದಗಿಸುತ್ತಿರ್ತಾರೆ. ಮತ್ತು ಇದೇ ಸಂದರ್ಭದಲ್ಲಿ ಭಾಗ್ಯ ಕೂಡ ಒಂದು ರಿಕ್ವೆಸ್ಟನ್ನು ಮಾಡ್ಕೊಳ್ತಾಳೆ. ಮಾಡ್ಕೊಂಡಿದ್ದ ಸಂದರ್ಭದಲ್ಲಿ ನಿಮಗೆ ಒಂದು ದಿನಗಳ ಕಾಲಾವಕಾಶ ಕೊಡಬೇಕು ಅಂತ ಕೇಳ್ಕೊತಿರುವ ಸಂದರ್ಭದಲ್ಲಿ ಆಯಿತು ಅಂತ ಈಗಾಗಲೇ ಬ್ಯಾಂಕ್ನ ಅಧಿಕಾರಿಗಳು ಅಲ್ಲಿಂದ ಹೊರಟಿರ್ತಾರೆ. ಮತ್ತೊಂದು ಕಡೆ ಈಗ ಯಾವೆಲ್ಲ ರೀತಿಯ ಹಣವನ್ನು ಹೊಂದಿಸಬೇಕು ಎಂಬ ವಿಚಾರದಲ್ಲಿ ಈಗಾಗಲೇ ಅಲ್ಲಿಗೆ ಆ ಹಣವನ್ನು, ಅಂದರೆ ಅವರ ಮಾವ ಏನು ಜೀವನಾಂಶಕ್ಕೆ ಇಟ್ಟಿರುವ ಹಣವನ್ನು ತೆಗೆದುಕೊಂಡು ಬರುತ್ತಿರುವಂತಹ ಸಂದರ್ಭದಲ್ಲಿ ಅಲ್ಲಿಂದ ಕಳುವಾಗುವ ಹಣ ಮತ್ತೊಂದು ಕಡೆ ಅವರ ಚಿನ್ನ ಒಡವೆಯನ್ನು ಮಾರಲು ಮುಂದಾದಾಗ ಅಲ್ಲಿಗೆ ಬಂದು ತೊಂದರೆ ಕೊಡುವಂತಹ ಈ ತಾಂಡವ್ ಕೂಡ ನನ್ನ ಋಣದಲ್ಲೇ ನೀವೆಲ್ಲ ಬದುಕಬೇಕು ಮತ್ತು ಈ ಚಿನ್ನವನ್ನು ನಾನೇ ಎಲ್ಲ ಕೂಡ ಸಂಪಾದಿಸಿದ್ದು ಮತ್ತು ನಿಮಗೆ ಕೊಟ್ಟಿದ್ದು ಅನ್ನುವ ಸಂದರ್ಭದಲ್ಲಿ ಭಾಗ್ಯ ಕೂಡ ಸ್ವಾಭಿಮಾನದಿಂದನೇ ಅದನ್ನು ದೂರ ಮಾಡಿ ಇರುವಂತಹ ಸಂದರ್ಭದಲ್ಲಿ ಈಗ ಈಗಾಗಲೇ ಬ್ಯಾಂಕ್ನವರು ಕೂಡ ಮನೆಗೆ ಬಂದಿದ್ದಾರೆ. ಮತ್ತೊಂದು ಕಡೆ ಇ ಎಮ್ ಐಗೆ ದುಡ್ಡನ್ನು ಹೊಂದಿಸಬೇಕು, ಯಾಕಂದರೆ ಇ ಎಮ್ ಐ ಮೊತ್ತ ಕೂಡ ಜಾಸ್ತಿ ಇರುವ ಕಾರಣ ಈಗಾಗಲೇ ಮತ್ತೊಂದು ಆ ಮದುವೆಗೆ ಬಂದಿರುವಂತಹ ಮತ್ತೊಂದು ಯಾರದೋ ಮದುವೆಯ ಸಂದರ್ಭದಲ್ಲಿ ಅಲ್ಲಿಗೆ ಬರುವಂತಹ ಆ ಅಡುಗೆಯ ಮನೆಯವರು, ಅಂದರೆ ಅಡುಗೆ ಕೆಲಸದವರು ಕೂಡ ಅವರಿಗೆ ಕೈ ಕೊಟ್ಟಿರ್ತಾರೆ. ಅದೇ ಸಂದರ್ಭದಲ್ಲಿ ಆ ಸಿಕ್ಕ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡಿರುವಂತಹ ಈ ಭಾಗ್ಯ ಮತ್ತು ಅವರಿಗೆ ಸಹಾಯಕವಾಗಿ ಬಂದಿರುವಂತಹ ಎಲ್ಲ ಸೀರಿಯಲ್ನ ಆ ಸ್ಟಾರ್ಗಳು ಯಾರಿರ್ತಾರೆ ಅವರೆಲ್ಲ ಬಂದು ಕೂಡ ಸಹಾಯ ಮಾಡ್ತಾರೆ. ಸಹಾಯ ಮಾಡಿರುವಂತಹ ಸಂದರ್ಭದಲ್ಲಿ ಕೂಡ ಎಲ್ಲರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಮತ್ತು ಆ ಮದುವೆಯ ಮಾಡುತ್ತಿರುವಂತಹ ಯಜಮಾನರು ಯಾರಿರ್ತಾರೆ ಅವರಿಗಂತೂ ತುಂಬಾ ಖುಷಿಯಾಗಿರುತ್ತೆ. ಮತ್ತು ಇದೇ ವಿಚಾರವಾಗಿ ಅವ್ರು ಹೇಳ್ತಾರೆ, ನಮ್ಮ ಮಾನ ಮರ್ಯಾದೆಯನ್ನು ಉಳಿಸಿದ್ದೆ ಅಮ್ಮ ನೀನು, ನನ್ನ ಎಲ್ಲ ಮನೆಯ ಅಡುಗೆಯ ಆರ್ಡ್ರ್ಗಳು ಮತ್ತು ಅದಕ್ಕೆ ಸಂಬಂಧಪಟ್ಟ ಎಲ್ಲ ರೀತಿಯ ಸಪೋರ್ಟನ್ನು ನಿನಗೆ ಮಾಡ್ತೇನೆ ಅಂತ ಭಾಗ್ಯನಿಗೆ ಹೇಳ್ತಾರೆ. ಮತ್ತು ಭಾಗ್ಯನಿ ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ತಾಳೆ, ಸರ್ ನನಗೆ ಇವಾಗ ಹಣದ ಅವಶ್ಯಕತೆ ತುಂಬ ಇದೆ, ನೀವು ಹಣ ಕೊಟ್ಟರೆ ನಾನು ಹೋಗ್ತೇನೆ ಅಂತ ಹೇಳಿದಾಗ ಅಲ್ಲಿಯ ಯಜಮಾನ ಅವರ ಮನೆ ಕೆಲಸವನ್ನು ಕರೆದು ಈಗಾಗಲೇ ಹಣ ಕೊಡುವಂತೆ ಸೂಚಿಸುತ್ತಾನೆ. ಹಣ ಕೊಡುತ್ತಿರುವಂತಹ ಸಂದರ್ಭದಲ್ಲಿ ಅವಳಿಗೆ ನಲವತ್ತು ಸಾವಿರ ರೂಪಾಯಿ ಇ ಎಮ್ ಐ ಬೇಕಾಗಿರ್ತದೆ. ಅದರಲ್ಲಿ ಮೂವತ್ತೆರಡು ಸಾವಿರ ರೂಪಾಯಿಗಳ ಮಾತ್ರ ಕೊಟ್ಟಿರ್ತಾರೆ. ಕೊಟ್ಟಿರುವ ಸಂದರ್ಭದಲ್ಲಿ ಅಣ್ಣ ನಾನು ತುಂಬ ಪ್ರಾಬ್ಲಮ್ ಇದ್ದೀನಿ, ಏನು ನೀವು ನಲ್ವತ್ತು ಸಾವಿರ ಬದಲಾಗಿ ಮೂವತ್ತೆರಡು ಸಾವಿರ ಕೊಟ್ಟಿದ್ದೀರಾ ಅಂತ ಹೇಳಿದಾಗ, ಇಲ್ಲ ನಮ್ಮ ನೀವು ಮಾಡಿರೋ ಕೆಲಸಕ್ಕೆ ಇಷ್ಟೇ ನಾವು ಕೊಡೋದು, ಬೇಕಾದರೆ ಇಟ್ಕೋ, ಇಲ್ಲ ಅಂದರೆ ನನಗೆ ವಾಪಸ್ ಕೊಡು ಅಂತ ಈಗಾಗಲೇ ಆ ದುಡ್ಡು ಕೊಟ್ಟಿರುವ ವ್ಯಕ್ತಿ ಹೇಳ್ತಾನೆ.
ಮತ್ತೊಂದು ಕಡೆ ಈಗಾಗಲೇ ಮನೆಗೆ ಬಂದಿರುವಂತಹ ಬ್ಯಾಂಕ್ನ ಸಿಬ್ಬಂದಿಗರು ಎಲ್ಲಿ ಹಣವನ್ನು ಕಟ್ಟಿ ಅಂತ ದಂಬಾಲ ಹಾಕ್ತಿರ್ತಾರೆ. ಅದೇ ಸಂದರ್ಭದಲ್ಲಿ ಅಲ್ಲಿಗೆ ಬರುವಂತಹ ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರು ಕೂಡ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಹೇಳ್ತಾರೆ, ಈ ಹಣವನ್ನು ನಾನೇ ಕಟ್ಟಬೇಕು, ಮತ್ತು ನಿಮ್ಮ ಸೊಸೆ ಯಾವುದೇ ಕಾರಣಕ್ಕೂ ಕೂಡ ಹಣ ಹೊಂದಿಸಲು ಸಾಧ್ಯವಿಲ್ಲ ಅಂತ ಹೇಳ್ತಿರ್ತಾನೆ. ಅದೇ ಸಂದರ್ಭದಲ್ಲಿ ಅಲ್ಲಿಗೆ ಬರುವಂಥ ಕುಸುಮ ಕುಣ್ತಾ ಇರ್ತಾರೆ. ಕುಣ್ತಿರುವ ಸಂದರ್ಭದಲ್ಲಿ ಏನಾಯಿತು ಅಂತ ಮನೆಯವರೆಲ್ಲ ಗಾಬರಿ ಆಗ್ತಾರೆ. ಗಾಬರಿ ಆದಾಗ ಕೂಡ ತಾಂಡವ್ ಕೂಡ, ಅಮ್ಮ ಏನಾಯಿತು ನಿನಗೆ ಅಂತ ಹೇಳಿದಾಗ, ನೀನು ನನ್ನ ಹತ್ರ ಬರಬೇಡ ಕಣೋ, ನೀನು ಯಾವುದೇ ಕಾರಣಕ್ಕೂ ನನ್ನ ಹತ್ರ ಬರಬೇಡ ಅಂತ ಜೋರು ಧ್ವನಿಯಲ್ಲಿ ಹೇಳ್ತಾಳೆ. ಮತ್ತು ನಾನೇನೇ ಮಾಡಿದ್ರು ಕೂಡ ನಿಮ್ಮ ಸೊಸೆಗೆ ನಿಮ್ಮ ಸಪೋರ್ಟ್ ಜಾಸ್ತಿ ಅಲ್ವಾ ಅಂತ ಕೂಗಾಡ್ತಿರ್ತಾನೆ ತಾಂಡವ್. ಮತ್ತೊಂದು ಕಡೆ ಈ ಕಾಲಕ್ಕೆ ನೀವು ಯಾವುದೇ ರೀತಿ ಇ ಎಮ್ ಐನ ಕಟ್ಟೋದಿಲ್ಲ, ಮತ್ತು ಈಗಾಗಲೇ ಸೀಸ್ ಮಾಡಿ ಅಂತ ಹೇಳಿದಾಗ ಆ ಮನೆಯವ್ರಿಗೂ ಯಾರು ಕುಸುಮ ಮತ್ತು ಅವರ ಗಂಡ ಅವರು ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ, ನನ್ನ ಸೊಸೆ ಯಾವುದೇ ಕಾರಣಕ್ಕೂ ನಿಮ್ಮ ಹಣವನ್ನು ಮಿಸ್ ಮಾಡೋದಿಲ್ಲ, ಅವಳು ತಂದೆ ತರ್ತಲ್ಲ, ಸ್ವಲ್ಪ ವೆಯ್ಟ್ ಮಾಡಿ ಅಂತ ಹೇಳ್ತಾರೆ. ಆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಅಂದ್ಬಿಟ್ಟು ಜೋರಾಗಿ ಕೂಗಾಡ್ತಿರ್ತಾನೆ. ಮತ್ತೊಂದು ಕಡೆ ಈಗಾಗಲೇ ಮನೆಗೆ ಬಂದಿರುವಂತಹ ಭಾಗ್ಯ ಮತ್ತು ಇದೇ ವಿಚಾರವಾಗಿ ನನಗೆ ಮೂವತ್ತೆರಡು ಸಾವಿರ ರೂಪಾಯಿಗಳು ಮಾತ್ರ ಸಿಕ್ಕಿದೆ ಅಂತ ಹೇಳಿರುವ ಭಾಗ್ಯನ ಮಾತುಗಳನ್ನು ಕೇಳಿ ತಾಂಡವ್ ಮತ್ತೊಂದು ಕಡೆ ತುಂಬಾ ಖುಷಿಯಾಗಿರ್ತಾನೆ. ಖುಷಿಯಾಗಿದ್ದ ಸಂದರ್ಭದಲ್ಲಿ ಈಗಾಗಲೇ ಮನೆಗೆ ಬರ್ತಾಳೆ ಭಾಗ್ಯ. ಬಂದಿರುವಂಥ ಆ ಹಣವನ್ನು ಆ ಬ್ಯಾಂಕ್ನ ಸಿಬ್ಬಂದಿಗೆ ಕೊಡ್ತಾರೆ. ಮತ್ತು ಬ್ಯಾಂಕ್ನ ಸಿಬ್ಬಂದಿ ಕೂಡ ಲೆಕ್ಕ ಹಾಕ್ತಿರ್ತಾರೆ. ಲೆಕ್ಕ ಹಾಕಿರುವ ಸಂದರ್ಭದಲ್ಲಿ ಬ್ಯಾಂಕ್ನ ಸಿಬ್ಬಂದಿ ಅವರೇ, ನೀವೇನು ಲೆಕ್ಕ ಹಾಕ್ತಿದ್ದೀರಾ, ಅಲ್ಲಿ ಇರೋದು ಬರೀ ಮೂವತ್ತೆರಡು ಸಾವಿರ, ಇನ್ನೂ ಎಂಟು ಸಾವಿರ ಕಮ್ಮಿ ಆಗಿದೆ ಅಂತ ಜೋರು ಮಾತಾಡ್ತಿರ್ತಾನೆ. ಅದಕ್ಕೆ ಭಾಗ್ಯ, ನಿನಗೆ ನಾನು ಸಹಾಯ ಮಾಡಬೇಕಾದ್ರೆ ನನ್ನದೊಂದು ಅವಕಾಶ ಇದೆ ಅಂತ ಹೇಳಿದಾಗ ಸುನಂದ ಅವ್ರು ಹೇಳ್ತಾರೆ, ನೀವು ಸಹಾಯ ಮಾಡ್ತೀರಾ, ಏನು ಹೇಳಿ ಅಂತ ಹೇಳ್ತಾರೆ. ಅದಕ್ಕೆ ಅವ್ನು ಹೇಳ್ತಾನೆ, ಭಾಗ್ಯ ನನ್ನ ಕಾಲನ್ನು ಹಿಡಿದು ತಪ್ಪಾಯಿತು ಅಂತ ಕ್ಷಮೆ ಕೇಳಬೇಕು, ಮತ್ತು ನನ್ನನ್ನು ಸೋಲ ನನ್ನ ನನ್ನ ಎದುರು ಸೋತಿದ್ದೇನೆ ಅಂತ ಒಪ್ಕೋಬೇಕು ಅಂತ ಹೇಳ್ತಾನೆ. ಆದಂಥ ಸಂದರ್ಭದಲ್ಲಿ ಅವ್ರು ಯಾರು ಕೂಡ ಮನೆಯವರು ಯಾರು ಕೂಡ ಇದಕ್ಕೆ ಶಾಕ್ ಆಗ್ತಾರೆ ಮತ್ತು ಒಪ್ಪಿಕೊಳ್ಳೋದಿಲ್ಲ. ಮತ್ತೊಂದು ಕಡೆ ಈಗಾಗಲೇ ಹಣ ಹಣವನ್ನು ಲೆಕ್ಕ ಹಾಕ್ತಿರುವ ಸಿಬ್ಬಂದಿಗೆ ಹೇಳ್ತಾನೆ, ಸರ್ ಈಗ ಆಗಲೇ ಟೈಮ್ ಆಗಿದೆ, ನೀವು ಮನೆಯನ್ನು ಸೀಜ್ ಮಾಡಿ ಅಂತ ಹೇಳ್ತಿರ್ತಾನೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಮನೆಯನ್ನು ಸೀಜ್ ಮಾಡಲು ಸಾಧ್ಯವಿಲ್ಲ ಸರ್ ಅಂತ ಬ್ಯಾಂಕ್ನ ಸಿಬ್ಬಂದಿ ಹೇಳ್ತಾನೆ. ಅದಕ್ಕೆ ಹೌದಾ, ಏನಕ್ಕೆ, ಯಾಕಾಗಿಲ್ಲ, ಏನಾಗಿದೆ ಅಂತ ಹೇಳ್ತಾರೆ. ಅದಕ್ಕೆ ಇವರು ಕೊಟ್ಟಿರುವಂತಹ ಹಣ ಕರೆಕ್ಟಾಗಿದೆ, ಅದರಿಂದ ಯಾವುದೇ ರೀತಿ ಸೀಜ್ ಮಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಆಗ ಎಲ್ಲರ ಖುಷಿ, ಎಲ್ಲರ ಮುಖದಲ್ಲಿ ಕೂಡ ಖುಷಿಯಾಗುತ್ತೆ. ಪೆಪ್ಪ ಮೋರೆ ಹಾಕೊಂಡು ಈಗಾಗಲೇ ಶ್ರೇಷ್ಠ ಮತ್ತು ತಾಂಡವ್ ಕೂಡ ಅಲ್ಲೇ ನಿಂತಿರ್ತಾರೆ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಯಾವೆಲ್ಲ ರೀತಿಯ ಅಂಶಗಳಿಗೆ ಮತ್ತು ಯಾವೆಲ್ಲ ರೀತಿಯ ಅಂಶಗಳು ನಡೆಯುತ್ತದೆ ಎಂಬುದನ್ನು ನಿಮಗೆ ತಿಳಿಸಿಕೊಡುವ ಒಂದು ಸಣ್ಣ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಅಲ್ಲೇ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು ಸ್ನೇಹಿತರೆ.